ನಮಸ್ಕಾರ ಸರ್, ನಾ ಮಹಾಂತೇಶ್ ಗುಮ್ಗೋಳ್ಮಠ ಅಂತ. ಸೊ ನಮ್ಮ ಧಾರವಾಡದಿಂದ ಬರ್ತಾ ಇದ್ದೀವಿ. ನಮ್ಮದು ಸದ್ಗಮಯ ನ್ಯಾಚುರಲ್ಸ್ ಅಂತ ಓನ್ ಪ್ರಾಡಕ್ಟ್ ಇದೆ. ಸೊ ನಮ್ಮಲ್ಲೇ ಕಾಶ್ಮೀರಿ ಡ್ರೈ ಫ್ರೂಟ್ಸು, ಆಮೇಲೆ ಸ್ಪ್ರೌಟೆಡ್ ರಾಗಿ ಪೌಡರು. ನಮ್ಮ ಮೇನ್ ಮೇಜರ್ ಪ್ರಾಡಕ್ಟ್ ಅಂದರೆ ಟರ್ಮರಿಕ್. ಟರ್ಮರಿಕ್ ಅಂದರೆ ನಾವು ಈ ಫಿಂಗರ್ಸ್ ಏನು ಬರುತ್ತಲ್ಲ, ಬೇರ್ ಅಂತೀವಿ, ಆ ಬೇರನ್ನು ತಂದು ನಮ್ಮಲ್ಲೇ ಕುಟ್ಟಿ ಪುಡಿ ಮಾಡಿ ರೆಡಿ ಮಾಡಿ ನಮ್ಮ ಓನ್ ಬ್ರ್ಯಾಂಡಲ್ಲಿ ರೆಡಿ ಮಾಡ್ತೀವಿ. ಸೊ ನಮ್ಮ ಪ್ರಾಡಕ್ಟ್ಸ್ ಬಂದುಬಿಟ್ಟು ಅರೇಬಿಯನ್ ಡೇಟ್ಸ್ ಎಲ್ಲ ಬರುತ್ತೆ, ಆಮೇಲೆ ಸ್ಪ್ರೌಟೆಡ್ ರಾಗಿ ಪೌಡರ್, ಆಮೇಲೆ ಕಾಶ್ಮೀರಿ ವಾಲ್ನಟ್, ಆಮೇಲೆ ಕಾಶ್ಮೀರಿ ಆಲ್ಮಂಡು, ಏಲಕ್ಕಿ, ಲವಂಗ, ಆಮೇಲೆ ಮಿಲೆಟ್ ಕುಕೀಸ್ ಬರುತ್ತೆ, ಜೋವರ್ ಕುಕೀಸು, ಆಮೇಲೆ ಅಮ್ಮ ಮಿಲೆಟ್ ಅಂತ ಒಂದೊಂದು ಪ್ರಾಡಕ್ಟ್ ಇದೆ, ಆಮೇಲೆ ಜೋವರ್ ಕುಕೀಸ್ ಬರುತ್ತೆ. ಸೊ ಈ ಟೈಪ್ ಒಂದು 20ರಿಂದ 25 ಪ್ರಾಡಕ್ಟ್ ಬರುತ್ತೆ. ಸೊ ಏನೆಲ್ಲ ನಮ್ಮದು ಮೇನ್ ಬಂದ್ಬಿಟ್ಟು ಧಾರವಾಡದಲ್ಲೇ ಇರೋದು. ನಾವು ಎಲ್ಲ ರೀತಿಯಲ್ಲಿ ಫೆಸಿಲಿಟಿ ಕೊಡ್ತೀವಿ. ಆಮೇಲೆ ನಮ್ಮದು ಮೇನ್ ಬಂದು chilli powder. So chilli powder main important product ಕಾಶ್ಮೀರಿಂದ. ಆಮೇಲೆ ಸ್ಪೆಷಲಿ ಏನಂದರೆ ಇದು ಬರೋದು ವೈಲ್ಡ್ ಹನಿ ಅಂತ ಬರುತ್ತೆ. So honey very important. Specially ಬಂದ್ಬಿಟ್ಟು ಗೀರ್ ತುಪ್ಪ. ಸೊ ಗೀರ್ ತುಪ್ಪ ನಮ್ಮದು ಸ್ಪೆಷಲ್ ಧಾರವಾಡದಲ್ಲೇ ರೆಡಿ ಆಗುತ್ತೆ. ಸೊ ಗೀರ್ ಆಕಳ ಬರುತ್ತಲ್ಲ, ಅದರಿಂದ ರೆಡಿ ಆಗುತ್ತೆ. ಸೊ ಇಷ್ಟೆಲ್ಲ ನಮ್ಮ ಪ್ರಾಡಕ್ಟಲ್ಲಿ ಇದ್ದಾವೆ ಸರ್.